ಇಲ್ಲಿ ಎಷ್ಟು ಧರ್ಮಗಳಿದಾವೋ, ಎಷ್ಟು ಎಲ್ಲಾ ಧರ್ಮಗಳಿಗೂ ಒಂದೊಂದು ಧರ್ಮಗ್ರಂಥ ಇದೆ.
ಹ್ಮ್
ಆದರೆ ದೇಶಕ್ಕೊಂದು ಧರ್ಮಗ್ರಂಥ ಬೇಕಲ್ಲ, ಅದು ಸಂವಿಧಾನ.
ಹ್ಮ್
ದೇಶದಲ್ಲಿ ಯಾರ್ಯಾರ ಮೇಲೆ ಸೂರ್ಯನ ಕಿರಣ ಬಿದ್ದಿದೆಯೋ ಅವರೆಲ್ಲರೂ ಕೂಡ ಸಂವಿಧಾನದಿಂದ ಒಂದಲ್ಲ ಒಂದು ಲಾಭವನ್ನು ಪಡ್ಕೊಂಡಿದ್ದಾರೆ. ಅಸಮಾನ ಭಾರತ ಅಂತ ನಾವೇನನ್ನು ಕರಿತೀವೋ ಆ ಅಸಮಾನ ಭಾರತ ಹೋಗಿ ಸಮಾನ ಭಾರತ ಆಗಿದ್ದು ಸಂವಿಧಾನದ.
ಹ್ಮ್
ಭಾರತವನ್ನ ನೀವು ಬೇರೆ ದೇಶಗಳ ಜೊತೆ ಹೋಲಿಕೆ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಇದು ಬಹುತ್ವದ ಭಾರತ.
ಹ್ಮ್
ಅದನ್ನೆಲ್ಲ ಅರ್ಥ ಮಾಡ್ಕೊಂಡಂತ ಒಬ್ಬ ವ್ಯಕ್ತಿ ಬೇಕಾಗಿದ್ರು. ಆ ವ್ಯಕ್ತಿ ಗಾಂಧೀಜಿ ಕಂಡು ಬಂದಿದ್ದು ಯಾರು ಅಂತಂದ್ರೆ ಅಂಬೇಡ್ಕರ್.
ಈಗ 75 ವರ್ಷ ಆಗಿದೆ, ಉದ್ದೇಶ ಈಡೇರಿದೆಯಾ ಸಂವಿಧಾನದ ಉದ್ದೇಶ?
ಅಂಬೇಡ್ಕರ್ ಅವರು ಸಂವಿಧಾನವನ್ನ ಸಬ್ಮಿಟ್ ಮಾಡಿದಾಗಲೇ ಒಂದು ಮಾತನ್ನ ಹೇಳ್ತಾರೆ, ಯಾರಿಗೆ ಅದನ್ನ ಬದುಕಿಸುವ ಹಕ್ಕಿದೆಯೋ ಅವ್ರಿಗೆ ಮಾತ್ರ ಸಾಯಿಸುವ ಹಕ್ಕು ಇದೆ. ಇದನ್ನ ನಾವು ಸಂವಿಧಾನದಲ್ಲಿ ನೋಡ್ಬೇಕು. ಆಮೇಲೆ ಸಂವಿಧಾನ ಅಂತ ಹೇಳಿದ್ರೆ ಇಷ್ಟು ಪುಟಗಳಲ್ಲಿ ಮಾಡಿಬಿಟ್ಟಿರೋದಲ್ಲ, ಅದೇನಾಗಬೇಕು, ನಮ್ಮೊಳಗಡೆ ನಾವು ಬೆಳೆದಂಗೆಲ್ಲ ಸಂವಿಧಾನ ಬೆಳೀತಾ ಇರ್ಬೇಕು.
ಹ್ಮ್ ಹ್ಮ್ ಪದೇ ಪದೇ ಸಂವಿಧಾನವನ್ನ ಬದಲಿಸ್ತಾರೆ ಅನ್ನುವ ಒಂದು ಚರ್ಚೆ, ಅದೇ ಸಂದರ್ಭದಲ್ಲಿ ಸಂವಿಧಾನ ಉಳಿವಿಗಾಗಿ ಹೋರಾಟ.
ಅನೇಕ ಜನ ಹೇಳ್ತಾರೆ ಸಂವಿಧಾನ ಬದಲಾಗಬೇಕು ಬದಲಾಗಬೇಕು. ಯಾಕೆ ಸಂವಿಧಾನ ಬದಲಾಗಬೇಕು? ಕ್ರೈಸ್ತರಿಗೋ ಅಥವಾ ಮುಸಲ್ಮಾನರಿಗೋ ಸಿಖ್ಖರಿಗೋ ಜೈನರಿಗೋ ಬೌದ್ಧರಿಗೋ ಹಕ್ಕುಗಳು ಕೊಟ್ಟಿದ್ದು ಅಂದ್ರೆ ಅದು ನೀವು ಬದಲಾವಣೆ ಮಾಡ್ಬೇಕು. ಹಂಗಾದ್ರೆ
ನಮಸ್ಕಾರ, ನೀವು ನೋಡ್ತಾ ಇದ್ರ SumanTV Kannada, ನಾನು ಮಹೇಶ್. ವೀಕ್ಷಕರೇ, ನವೆಂಬರ್ 26 ಸ್ವತಂತ್ರ ಭಾರತದ ದಿಕ್ಕನ್ನ ಬದಲಿಸಿದ ದಿನ. ನವೆಂಬರ್ 26 ಭಾರತೀಯರ ಪಾಲಿಗೆ ಮಹತ್ವದ ದಿನ. ಕಾರಣ, ಭಾರತೀಯರು ಭಾರತದ ಸಂವಿಧಾನವನ್ನ ಅಂಗೀಕರಿಸಿದ ದಿನ. ಸಂವಿಧಾನ ಭಾರತೀಯರನ್ನ ಒಂದಾಗಿಸಿದ್ದು ಸಂವಿಧಾನ, ಭಾರತೀಯರನ್ನ ಎಲ್ಲರೂ ಕೂಡ ಸಮಾನರು ಅಂತ ಹೇಳಿದ್ದು ಸಂವಿಧಾನ, ಸರ್ವ ಸ್ವತಂತ್ರರು ಭಾರತೀಯರು ಅಂತ ಹೇಳಿದ್ದು ಕೂಡ ಸಂವಿಧಾನ. ಹಾಗಾದ್ರೆ ಸಂವಿಧಾನ ಎಷ್ಟು ಮಹತ್ವವನ್ನ ಪಡೆದುಕೊಂಡಿದೆ, ಸಂವಿಧಾನದ ಮಹತ್ವ ಏನು, ಅದರ ಬಗ್ಗೆ ಮಾತನಾಡಲಿಕ್ಕೆ ಈಗ ನಮ್ಮ ಜೊತೆಲಿದ್ದಾರೆ dr br ambedkar Mooknayak ಪ್ರಶಸ್ತಿ ಪುರಸ್ಕೃತರಾಗಿರೋರು, ಅದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು, ಹಿರಿಯ ವಕೀಲರಾಗಿರುವಂತಹ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ಹೇಗಿದ್ದೀರಿ?
ಫೈನ್, ಚೆನ್ನಾಗಿದೆ.
ಸರ್, ಈಗ ಸಂವಿಧಾನದ ಬಗ್ಗೆ ಸಾಕಷ್ಟು ಇಂಟರ್ವ್ಯೂಗಳನ್ನ ನೀವು ಕೊಟ್ಟಿದ್ದೀರಿ. ಇದ್ರ ಬಗ್ಗೆ ಪದೇ ಪದೇ ಮಾತಾಡ್ತಾ ಇರಬೇಕಾಗಿರುವಂತ ಸುದ್ದಿ ಇದು. ಸಂವಿಧಾನವನ್ನ ಮೂಲೆ ಇಡ್ಲಿಕ್ಕಾಗೋದಿಲ್ಲ, ಪ್ರತಿ ಕ್ಷಣ ಕೂಡ ಸಂವಿಧಾನವನ್ನ ನೆನೆಸ್ಕೊಳ್ಳೇಬೇಕಾಗಿದೆ. ಬಟ್ ಈ ಕ್ಷಣದಲ್ಲಿ ಭಾರತ ಈಗ ಸಂವಿಧಾನದ ಮೇಲೆ ನಿಂತಿದೆ. ಬಟ್ ಸಂವಿಧಾನವನ್ನ ಹೊರತುಪಡಿಸಿ ಭಾರತ ಹೇಗಿರ್ತಿತ್ತು?
ಸಂವಿಧಾನವನ್ನು ಹೊರತುಪಡಿಸಿ ಒಂದು ಅಸಮಾನ ಭಾರತ ಅದು. ಒಂದೇ ಮಾತಲ್ಲಿ ಹೇಳಿದ್ರೆ ಒಂದು ಅಸಮಾನ ಭಾರತ.
ಹ್ಮ್
ಅಲ್ಲಿ ಸಮಾನತೆಯ ಯಾವ ಲವಲೇಶಗಳೂ ಇರಲಿಲ್ಲ.
ಹ್ಮ್
ಯಾಕೆ ಅಂತಂದರೆ ನಾವು ಅಂಬೇಡ್ಕರ್ನ ಓದಿದಾಗಲೇ ಅರ್ಥ ಆಗ್ಬಿಡುತ್ತೆ. ಅಂಬೇಡ್ಕರ್ ಇಲ್ಲಿದ್ದಂಥ ಭಾರತ ಹೇಗಿತ್ತು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಅವರ 22 ವಾಲ್ಯೂಮ್ಗಳಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ ಯಾವ ರೀತಿ ಭಾರತ ಇತ್ತು ಅಂತ. ನಾವು ಸನಾತನ ಧರ್ಮವನ್ನೇ ಭಾರತ ಅಂದ್ಕೊಂಡ್ವಿ, ಇನ್ಯಾವುದೋ ಒಂದು ವೈದಿಕ ಪರಂಪರೆಯನ್ನು ಯಾವುದು ಪ್ರತಿಪಾದಿಸುತ್ತೋ ಅದನ್ನೇ ಭಾರತ ಅಂತ ಅಂದ್ಕೊಂಡ್ವಿ. ರಾಜಮಹಾರಾಜರು ಯಾವುದನ್ನು ಪ್ರತಿಪಾದಿಸಿದ್ರೋ ಅದನ್ನೇ ಭಾರತ ಅಂದ್ಕೊಂಡ್ವಿ. ಬಲಿಷ್ಠ ಜಾತಿಗಳು ಮೇಲ್ಜಾತಿಗಳು ಏನನ್ನು ಪ್ರತಿಪಾದಿಸಿದ್ವೋ ಅದನ್ನೇ ಭಾರತ ಅಂದ್ಕೊಂಡ್ವಿ.
ಹ್ಮ್
ಆದರೆ ಅದನ್ನೆಲ್ಲವನ್ನು ಮೀರಿದ ಭಾರತ ಇತ್ತು.
ಹ್ಮ್
ಆ ಭಾರತ ಕಾರ್ಪೆಟ್ ಕೆಳಗಡೆ ಇತ್ತು.
ಹ್ಮ್
ಆ ಕಾರ್ಪೆಟ್ ಮೇಲ್ಗಡೆ ಅದು ಕಾಣಿಸ್ತಲೇ ಇರಲಿಲ್ಲ ಆ ಭಾರತ.
ಹ್ಮ್
ಆ ಭಾರತ ಕಾಣಿಸೋದಕ್ಕೆ ಆರಂಭ ಆಗಿದ್ದು ಸಂವಿಧಾನ ಬಂದ ನಂತರ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಮನುಧರ್ಮಶಾಸ್ತ್ರ ಇತ್ತು ಅಂತ. ಮನುಧರ್ಮಶಾಸ್ತ್ರನೇ ಇಲ್ಲಿನ ಕಾನೂನಾಗಿತ್ತು. Code of it's a code ಅಂತ ಒಂದು ಇದನ್ನು ಅಂದ್ಕೊಂಡ್ಬಿಟ್ಟಿದ್ವಿ ನಾವು. ಒಂದು ಕೋಡ್ ಆಗಿಬಿಟ್ಟಿತ್ತು ಅದು. ಆ ಕೋಡ್ನಲ್ಲಿ ಏನಿತ್ತು, ನೀವು ಮಾಡುವಂತಹ ಅಪರಾಧಗಳಿಗೆ ಅಥವಾ ಇನ್ಯಾವುದೇ ಒಂದು ಅನಾಹುತಗಳಿಗೆ ನಿಮ್ಮ ಜಾತಿಯ ಆಧಾರದ ಮೇಲೆ ಅವರು ಶಿಕ್ಷೆಯನ್ನು ಕೊಡ್ತಾಯಿದ್ರು.
ಹ್ಮ್
ಶಿಕ್ಷೆ ನಿರ್ಧಾರ ಆಗ್ತಾ ಇದ್ದಿದ್ದು ಒಂದು ಜಾತಿಯ ಆಧಾರದ ಮೇಲೆ.
ಹ್ಮ್
ಒಬ್ಬ ಮೇಲ್ಜಾತಿಯವನು ತಪ್ಪು ಮಾಡಿದ್ದು ಅಂತಂದರೆ ಅವನಿಗೆ ಒಂದು ಹಸು ಕೊಟ್ಟು ಇಷ್ಟು ನಾಣ್ಯ ಕೊಟ್ಟು ಅವನನ್ನು ಊರಿಂದ ಕಳಿಸ್ಬಿಡ್ತಾ ಇದ್ರು. ಅದೇ ಕೆಳಜಾತಿಯವನು ಅದೇ ತಪ್ಪನ್ನು ಮಾಡಿದ್ದು ಅಂತಂದರೆ ಅವನನ್ನು ಒಂದು ಹಲ್ಲಿ ರೀತಿಯಲ್ಲೋ, ಒಂದು ಸಣ್ಣ ಬೆಕ್ಕಿನ ರೀತಿಯಲ್ಲೋ ಅಥವಾ ನಾಯಿ ರೀತಿಯಲ್ಲೋ ಕೊಲ್ಲಬೇಕಾಗಿತ್ತು ಅನ್ನುವಂಥದ್ದು ಮನುಧರ್ಮಶಾಸ್ತ್ರದಲ್ಲಿದ್ದಂತಹ ಕಾನೂನು. ಆ ಕಾನೂನೇ ಇಡೀ ಭಾರತವನ್ನು ಆಳ್ತಾ ಇತ್ತು ಒಂದಲ್ಲ ಒಂದು ರೀತಿಯಲ್ಲಿ. ಅದು ಒಂದಷ್ಟು ಡಿಫ್ರೆನ್ಸಸ್ ಇರ್ಬೋದು, ಯಾಕಂದರೆ ಭಾರತ ಅನ್ನೋ ಒಂದು ಒಟ್ಟಾಗಿರಲೇ ಇಲ್ವಲ್ಲ, ಅದು ಬೇರೆ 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 ರಾಜ್ಯಗಳಾಗಿ ಬೇರೆ ಬೇರೆ ರಾಜರುಗಳು ಆಳ್ತಾ ಇದ್ರು.
ಹ್ಮ್ ಭಾರತ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ ಅಂತ. ಹ್ಮ್
ಅವರವ್ರ ಇಷ್ಟ ಪ್ರಕಾರ ಅಲ್ಲಿನ ಕಾನೂನುಗಳನ್ನು ತಗೊಂಡ್ಬಂದಿದ್ರು, ಅದೆಲ್ಲ ಮಾಡ್ತಾ ಇದ್ರು.
ಹ್ಮ್
ಆದರೆ ಅದೊಂದು ಅಸಮಾನ ಭಾರತ ಅಂತ ನಾವೇನನ್ನು ಕರಿತೀವೋ ಆ ಅಸಮಾನ ಭಾರತ ಹೋಗಿ ಸಮಾನ ಭಾರತ ಆಗಿದ್ದು ಸಂವಿಧಾನದ.
ಹ್ಮ್ ಸಮಾನ ಭಾರತ ಆಗಿದೆ ಸಂವಿಧಾನದಿಂದ ಅಂತ ಹೇಳ್ತಾರೆ. ಹಾಗಾದ್ರೆ ಸಂವಿಧಾನದ ಹುಟ್ಟು ಹೇಗಿತ್ತು ಸರ್? ಆ ಸ್ಟ್ರಗಲ್ ಹೇಗಿತ್ತು ಅಂತ?
ನಾವು ಕಾನೂನು ಓದುವಾಗ ಕಾನ್ಸ್ಟಿಟ್ಯೂಷನಲ್ ಹಿಸ್ಟ್ರಿ ಅಂತಲೇ ಓದ್ತೀವಿ.
ಹ್ಮ್
ಕಾನ್ಸ್ಟಿಟ್ಯೂಷನ್ ಹಿಸ್ಟ್ರಿ ಓದದಂಥ ಸಂದರ್ಭದಲ್ಲಿ ಸ್ವತಂತ್ರ ಬಂದ ನಂತರ ಆ ಕಾನ್ಸ್ಟಿಟ್ಯೂಷನ್ನ ಫ್ರೇಮ್ ಮಾಡಲಿಕ್ಕೆ ಆದಂತಹ ಘಟನಾವಳಿಗಳಿದಾವಲ್ಲ, ಆ ಘಟನಾವಳಿಗಳೇ ಭಾಳ ಗ್ರೇಟ್ ಆಗುತ್ತೆ ನನಗನ್ಸುತ್ತೆ ನನಗೆ.
ಹ್ಮ್
ಯಾಕೆಂತ ಕೇಳಿದ್ರೆ ಎಲ್ಲರೂ ಯೋಚನೆ ಮಾಡ್ತಾ ಇದ್ದಿದ್ದೇನು, ಬೇರೆ ಬೇರೆ ದೇಶಗಳಲ್ಲಿದ್ದಂತಹ ಸಂವಿಧಾನವನ್ನು ಇಲ್ಲಿಗೆ ಯಾವ ರೀತಿ ಅಳವಡಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ರು, ಯಾವ ರೀತಿ ಭಾರತ ದೇಶಕ್ಕೆ ಆ ಸಂವಿಧಾನವನ್ನು ಅಳವಡಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ರು.
ಎರವಲು ತರಲಾಗಿದೆ. ಹ್ಮ್ ಹ್ಮ್
ಭಾಳಷ್ಟು ಜನ ಏನು ಮಾಡ್ತಿದ್ರು, ಅಲ್ಲಿರುವಂಥ ಎಕ್ಸ್ಪರ್ಟ್ಸ್ ಕರ್ಕೊಂಬಂದು ಸಂವಿಧಾನ ಬರೆಸ್ಬೇಕು ಅಂತ ಹೇಳ್ತಾ ಇದ್ರು.
ಹ್ಮ್
ಆದರೆ ಆಗಿದ್ದೇನು, ಗಾಂಧಿ ಮನಸ್ಸಲ್ಲಿದ್ದಿದ್ದೇನು ಅಂತ ಹೇಳಿದ್ರೆ, ಭಾರತವನ್ನು ನೀವು ಬೇರೆ ದೇಶಗಳ ಜೊತೆ ಹೋಲಿಕೆ ಮಾಡಲಿಕ್ಕೆ ಆಗಲ್ಲ.
ಹ್ಮ್
ಯಾಕಂದರೆ ಇದು ಬಹುತ್ವದ ಭಾರತ. ಬಹುತ್ವದ ಭಾರತದಲ್ಲಿ ಎಲ್ಲ ಜಾತಿ ಧರ್ಮಗಳಿದ್ದಾವೆ, ಎಲ್ಲ ಬೇರೆ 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 ಸಾಂಸ್ಕೃತಿಕ ಹಿನ್ನೆಲೆಗಳಿದ್ದಾವೆ, ಅವುಗಳದೇ ಆದಂತಹ ಜಾನಪದ ಹಿನ್ನೆಲೆಗಳಿದ್ದಾವೆ. ಈ ಎಲ್ಲವ ಹಿನ್ನೆಲೆಗಳನ್ನು ಒಟ್ಟಾಗಿ ನೋಡುವಂತಹ ಒಬ್ಬ ಪ್ರಾಜ್ಞ ಅವ್ರಿಗೊಬ್ಬ ಬೇಕಾಗಿದ್ರು.
ಹ್ಮ್
ಅದನ್ನೆಲ್ಲ ಅರ್ಥ ಮಾಡ್ಕೊಂಡಂತಹ ಒಬ್ಬ ವ್ಯಕ್ತಿ ಬೇಕಾಗಿದ್ರು ಅವ್ರಿಗೆ.
ಹ್ಮ್
ಆ ವ್ಯಕ್ತಿನ ಯಾರು ಹುಡುಕ್ತೀರಿ, ಎಲ್ಲಿ ಹುಡುಕ್ತೀರಿ ನೀವು?
ಹ್ಮ್
ಆ ವ್ಯಕ್ತಿ ಗಾಂಧೀಜಿಗೆ ಕಂಡು ಬಂದಿದ್ದು ಯಾರು ಅಂತಂದ್ರೆ ಅಂಬೇಡ್ಕರ್.
ಹ್ಮ್
ಬಾಬಾ ಸಾಹೇಬರನ್ನ ಗಾಂಧೀಜಿಯವರೇ ಸಜೆಸ್ಟ್ ಮಾಡ್ತಾರೆ.
ಓಕೆ.
ಯಾಕಂದರೆ ಈ ನೆಹರು ಮತ್ತು ಪಟೇಲ್ ಬಂದು ಹೇಳ್ತಾರೆ, ನಾವು ಸಂವಿಧಾನವನ್ನು ಬರೆಸ್ಬೇಕು, ಯಾರನ್ನು ಕೇಳೋದು ಏನು ಅಂತ ಪ್ರಶ್ನೆಗಳು ಬಂದಾಗ ಯಾಕೆ ಭಾರತದಲ್ಲಿ ಯಾರು ಇಲ್ವಾ ಅಂತ ಹೇಳ್ತಾರೆ ಗಾಂಧಿ.
ಹ್ಮ್
ಗಾಂಧೀಜಿಲಿ ಇದ್ದಾರಲ್ಲ, ಭಾರತದಲ್ಲಿ ಯಾರಿದ್ದಾರೆ ಅಂತ ಕೇಳಿದಾಗ ಅಂಬೇಡ್ಕರ್ ಯಾಕಾಗಲ್ಲ ಅಂತ ಹೇಳಿ.
ಹ್ಮ್
ಅಂಬೇಡ್ಕರ್ನ ಆರಿಸ್ಕೊಂಡಿದ್ದು ಕೂಡ ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ.
ಹ್ಮ್
ಯಾವ ಸಮುದಾಯವನ್ನು ನಾವು ಅಸ್ಪೃಶ್ಯರನ್ನಾಗಿ ನೋಡ್ತಿದ್ರು, ಯಾರನ್ನ ಅನ್ಟಚಬಲ್ಸ್ ಆಗಿ ನಾವು ಕನ್ಸಿಡರ್ ಮಾಡಿದ್ವು, ಆ ಸಮುದಾಯದಿಂದ ಒಬ್ಬ ಬಂದ ವ್ಯಕ್ತಿ ಮಾತ್ರ ಇವುಗಳನ್ನೆಲ್ಲವನ್ನು ಯಾವುದೇ ಪ್ರಿಜಿಡಿಸಸ್ ಇಲ್ಲದೆ, ಯಾವುದೇ ಪೂರ್ವಾಗ್ರಹಗಳಿಲ್ಲದೆ ನೋಡಬಲ್ಲ ಅನ್ನುವಂಥದ್ದು ಅವ್ರಿಗೆ ಗೊತ್ತಿತ್ತದು.
ಹ್ಮ್
ಹಾಗಾಗಿ ಅದು ಅಂಬೇಡ್ಕರ್ ಕೈಯಲ್ಲೇ ಬರೆಸ್ಬೇಕು ಅನ್ನುವಂಥದ್ದು ಅವರ ಆಲೋಚನೆ ಆಗಿತ್ತು.
ಹ್ಮ್ ಹ್ಮ್
ಅದೇ ರೀತಿಯಲ್ಲೇ ಮಾಡಿದ್ರು ಕೂಡ. ಬಟ್ ಆಗ ನಡೆದಂತಹ ಪೊಲಿಟಿಕಲ್ ಇದೆಲ್ಲ ನಿಮಗೆ ಗೊತ್ತಿದೆ.
ಹ್ಮ್
ಆಗ ನಾಗ್ಪುರದ RSS ಕಚೇರಿಯಲ್ಲಿ ಸಂವಿಧಾನ ಬರೆಸುವಂಥವ್ರಿಗೆ ಹಿಂದೂ ಧರ್ಮವೇ ಗೊತ್ತಿಲ್ಲ, ಇಲ್ಲಿನ ಜಾತಿ ಪದ್ಧತಿನೇ ಗೊತ್ತಿಲ್ಲ ಅಂತೆಲ್ಲ ಬೇಕಾದಷ್ಟು ಕಾಮೆಂಟ್ಗಳೆಲ್ಲ ಮಾಡಿದ್ರು.
ಹ್ಮ್
ಆದರೆ ಇದು ಯಾವುದನ್ನು ಕೂಡ ಮನಸ್ಸಿಗೆ ತಗೊಳ್ದೆ ಅವ್ರ ಕೈಯಲ್ಲೇ ಬರೆಸಿದ್ದಿದೆಯಲ್ಲ, ಬರೆಸಿದ ಮೇಲೂ ಕೂಡ ಕಾಮೆಂಟ್ಗಳು ನಡೆದವು.
ಹ್ಮ್ ನಾ ಅಲ್ಲಿಗೆ ಬರ್ತಿದೆ. ಈಗ ಒಂದು ವಾದ ಇದೆ ಮತ್ತೆ ಒಂದು ಟೀಕೆ ಕೂಡ ಇದೆ. Doctor BR Ambedkar ಅವರು ಸಂವಿಧಾನ ಶಿಲ್ಪಿ ಅಲ್ಲ, ನಮ್ದು ಅಂತ ಸಂವಿಧಾನದಲ್ಲಿ ಏನೂ ಇಲ್ಲ, ಎಲ್ಲವನ್ನೂ ಕೂಡ ಬೇರೆ ಬೇರೆ ದೇಶಗಳಿಂದ ಎರವು ಪಡೆಯಲಾಗಿದೆ, ಎರವಲು ಪಡೆದಿದ್ವಿ ಅಂತ, ನಮ್ದು ಅಂತ ಏನೂ ಇಲ್ಲ, ಭಾರತದ್ದು ಅಂತ ಏನೂ ಇಲ್ಲ ಸಂವಿಧಾನದಲ್ಲಿ ಅಂತ.
ಆ್ಯಕ್ಚುಲಿ ಆರ್ಗನೈಸರಲ್ಲಿ ಬರೆದ್ರು ಆಗ, it's A floating constitution ಅಂತ, ಅದು ತೇಲಾಡುವ ಸಂವಿಧಾನ, ಅದಕ್ಕೊಂದು ದಿಕ್ಕು ದೆಸೆ ಇಲ್ಲ, ಅದು ಹೆಂಗೆ ಬೇಕಾದರೂ ಹೋಗ್ಬೋದು.
ಹ್ಮ್ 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 ಹ್ಮ್
ಅದಕ್ಕೆ ನೀವು ಆಗಲೇ ಹೇಳ್ದಂಗೆ ಭಾರತೀಯತೆಯೇ ಗೊತ್ತಿಲ್ಲದೆ ಇರುವಂಥವ್ರು ಅದನ್ನು ಬರೆದಿದ್ದಾರೆ ಅಂತ ಮಾತುಗಳು ಬಂದವು.
ಹ್ಮ್
ಅಂಬೇಡ್ಕರ್ ಅದಕ್ಕೆ ಉತ್ತರ ಕೊಟ್ಟರು, ತೇಲಾಡುವ ಸಂವಿಧಾನ ನಿಜ, ಅದಕ್ಕೆ ನಿರ್ದಿಷ್ಟವಾದ ಗುರಿ ಇದೆ, ನಿರ್ದಿಷ್ಟವಾಗಿ ಅದು ಎಲ್ಲಿ ತಲುಪಬೇಕೋ ಅಲ್ಲಿ ತಲುಪೋದು ಕೊಡೋದು ಆ ಗುರಿಕಾರನಿಗೆ ಗೊತ್ತಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಸಂವಿಧಾನದ ವೈವಿಧ್ಯತೆಯನ್ನು ನೋಡ್ಬಿಟ್ಟಾಗ ಇದು ಬೇರೆ ದೇಶಗಳಿಂದ ತಗೊಂಡಿದ್ದಾರಾ ಅಥವಾ ಇಲ್ಲೇ ಬರ್ದಿದ್ದಾರಾ ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್
ಮೈನಾರಿಟಿ ರೈಟ್ಸ್ ಇದೆ, ಬ್ಯಾಕ್ವರ್ಡ್ ಕ್ಲಾಸಸ್ ರೈಟ್ಸ್ ಇದೆ, ಟ್ರೈಬಲ್ ರೈಟ್ಸ್ ಇದೆ, ನೊಮ್ಯಾಡಿಕ್ ಟ್ರೈಬ್ಸ್ ಇದೆ, ಅನಿಮಲ್ಗೆ ಇಲ್ಲಿ ರೈಟ್ಸ್ ಇದೆ, ಇದಕ್ಕೆ ಗಿಡ ಮರಗಳಿಗೆ ರೈಟ್ಸ್ ಇದೆ, ನದಿ ಕಾಲುವೆಗಳಿಗೆ ರೈಟ್ಸ್ ಇದೆ.
ಹ್ಮ್ ಹ್ಮ್ ಹೌದು ಹೌದು, ನಿಜ.
ಆ ಎಲ್ಲವನ್ನು ಕೊಟ್ಟವ್ರು ಯಾರು?
ಹ್ಮ್
ಅದು ಯಾವುದೋ ದೇಶದಿಂದ ತಂದಿರೋದಲ್ಲ.
ಹ್ಮ್
ಅದು ಬಹುತ್ವ ಇರುವಂತಹ ಒಂದು ರಾಷ್ಟ್ರದಲ್ಲಿ ಒಂದು ಸಂವಿಧಾನ ಹೇಗಿರಬೇಕೋ ಹಾಗೆ ಅದನ್ನು ಅಚ್ಚುಕಟ್ಟಾಗಿ ತಂದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹ್ಮ್ ಸರ್, ನೀವು ಹೇಳ್ತಾ ಇದ್ರಿ ಸಂವಿಧಾನದ ಉದ್ದೇಶದ ಬಗ್ಗೆ ಮಾತಾಡಬೇಕಾದ್ರೆ, ಸಂವಿಧಾನ ರಚನೆ, ಅಂಗೀಕಾರ ಎಲ್ಲವೂ ಕೂಡ ಆದ ನಂತರ ಅದಕ್ಕೆ ಒಂದು ಉದ್ದೇಶ ಅಂತ ಇತ್ತು. ಈಗ 75 ವರ್ಷ ಆಗಿದೆ ಸ್ವತಂತ್ರ ಬಂದು, ಅಂಗೀಕರಿಸಿ ಕೂಡ ಸಂವಿಧಾನವನ್ನ. ಉದ್ದೇಶ ಈಡೇರಿದ್ಯೆ ಅಂತ ನಿಮ್ಗೆ ಅನ್ಸುತ್ತಾ? ಉದ್ದೇಶ ಈಡೇರಿದ್ಯಾ ಸಂವಿಧಾನದ ಉದ್ದೇಶ?
ಅಂಬೇಡ್ಕರ್ ಅವರು ಸಂವಿಧಾನವನ್ನು ಅವರು ಸಬ್ಮಿಟ್ ಮಾಡಿದಾಗಲೇ ಒಂದು ಮಾತನ್ನು ಹೇಳ್ತಾರೆ,
ಹ್ಮ್
ಇದು ಸಂವಿಧಾನ ಯಾರ ಕೈಯಲ್ಲಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಯಾರ ಕೈಗೆ ಹೋಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ.
ಹ್ಮ್
ಒಳ್ಳೆಯವ್ರ ಕೈಯಲ್ಲಿ ಹೋದರೆ ಒಳ್ಳೆ ಸಂವಿಧಾನ ಆಗುತ್ತೆ, ಕೆಟ್ಟವ್ರ ಕೈಯಲ್ಲಿ ಹೋದರೆ ಕೆಟ್ಟ ಸಂವಿಧಾನ ಆಗುತ್ತೆ ಅಂತ ಭಾಳ ಕ್ಲಿಯರಾಗಿ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದೇ ಥರನೂ ಆಗಿದೆ. ಸಂವಿಧಾನದಲ್ಲಿ ಬಂದ ಸರ್ಕಾರಗಳು ಆಯ್ಕೆ ಮಾಡಿಕೊಂಡು ಅವ್ರಿಗೆ ಏನಕ್ಕೆ ಅನುಕೂಲ ಆಗ್ತಾವೋ ಅವುಗಳನ್ನ ಮಾತ್ರ ಪಡ್ಕೊಳ್ಳೋಕೆ ಶುರು ಮಾಡಿದೆ ಹೊರತು, ಸಂವಿಧಾನದಲ್ಲಿ ಭಾಳ ಪ್ರಮುಖವಾಗಿದ್ದಂತಹ ಡೆಮೋಕ್ರಸಿ ಇರ್ಬೋದು, ಲಿಬರ್ಟಿ ಇರ್ಬೋದು, ಫ್ರೀಡಮ್ ಇರ್ಬೋದು, ಸೋಷಲಿಸಮ್ ಇರ್ಬೋದು, ಫೆಟರ್ನಿಟಿ ಇರ್ಬೋದು, ಸೋಷಲಿಸ್ಟಿಕ್ ವ್ಯಾಲ್ಯೂಸ್ ನಾವೇನನ್ನ ಸಾಮಾಜಿಕ ನ್ಯಾಯ ಅಂತ ಕರಿತೀವಿ, ಸಾಮಾಜಿಕ ನ್ಯಾಯ ಇರ್ಬೋದು, ಇದು ಯಾವುದನ್ನು ಕೂಡ ಸರಿಯಾಗಿ ಅನುಷ್ಠಾನ ತರುವಂಥ ಪ್ರಯತ್ನ ಮಾಡಲೇ ಇಲ್ಲ.
ಹ್ಮ್ ಹ್ಮ್
ನನಗೆ ಸಂವಿಧಾನ ಸೋತಿಲ್ಲ ಅಲ್ಲಿ, ಸಂವಿಧಾನವನ್ನು ಅನುಷ್ಠಾನಗೊಳಿಸುವವರು ಸೋತಿದ್ದಾರೆ.
ಹ್ಮ್ ಹ್ಮ್
ಅವರಿಂದಾಗಿ ಸಂವಿಧಾನ ಸೋತಿದೆ ಅಂತ ಹೇಳ್ಬಿಟ್ಟು ಸಂವಿಧಾನದ ವಿರೋಧಿಗಳು ಮಾತಾಡೋ ಥರ ಆಗಿದೆ ಹೊರತು ಸಂವಿಧಾನ ಎಂದೂ ಸೋತಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಒಂದೇ ಮಾತಲ್ಲಿ ಹೇಳೋದಾದರೆ, ನಾನು ಅನೇಕ ಕಡೆ ಈ ಮಾತನ್ನು ಕೋಟ್ ಮಾಡಿದ್ದೀನಿ. ಈ ದೇಶದಲ್ಲಿ ಸೂರ್ಯನ ಕಿರಣ ಬಿದ್ದಂತಹ ಪಶು ಪ್ರಾಣಿ ಪಕ್ಷಿಗಳು, ಹಕ್ಕಿ ಮರಗಳು, ಮನುಷ್ಯರು ಯಾರ್ಯಾರ ಮೇಲೆ ಸೂರ್ಯನ ಕಿರಣ ಬಿದ್ದಿದೆಯೋ ಅವರೆಲ್ಲರೂ ಕೂಡ ಸಂವಿಧಾನದಿಂದ ಒಂದಲ್ಲ ಒಂದು ಲಾಭವನ್ನು ಪಡ್ಕೊಂಡಿದ್ದಾರೆ. ಸಂವಿಧಾನದಿಂದ ಲಾಭವನ್ನು ಪಡ್ಕೊಳ್ತಿರೋಂಥವ್ರು ಇಲ್ವೇ ಇಲ್ಲ.
ಹ್ಮ್
ಸಂವಿಧಾನವನ್ನು ವಿರೋಧಿಸೋರು ಕೂಡ ಸಂವಿಧಾನದಿಂದ ಲಾಭಗಳನ್ನು ಪಡ್ಕೊಂಡು, ಯಾರಿಗೂ ಸೇರದೇ ಇರೋಂಥ ಒಂದು ಜಿಂಕೆನ ಒಬ್ಬ ಸಿನಿಮಾ ನಟ ಹೊಡೆದ್ರೆ ಅವನು ಜೈಲಿಗೆ ಹೋಗ್ತಾನೆ.
ಹ್ಮ್ ಹ್ಮ್
ನಮ್ಮ ಮನೆ ಮುಂದೆ ಇರುವಂತಹ ಒಂದು ಮರನ ನೀವು ಕಡ್ದಿದ್ದು ಅಂದರೆ ಜೈಲಿಗೆ ಹೋಗ್ತೀರ.
ಜೈಲಿಗೆ ಹೋಗ್ತೀವಿ.
ಅಂದರೆ ಮರಕ್ಕೆ ಬದುಕುವ ಹಕ್ಕನ್ನು ಕೊಟ್ಟಿದ್ದು, ಆ ಜಿಂಕೆಗೆ ಬದುಕುವ ಹಕ್ಕನ್ನು ಕೊಟ್ಟಿದ್ದು. ನೀನು ಎಷ್ಟು ದೊಡ್ಡವನಾದರೂ ಆಗಿರಲಿ, ಅದಕ್ಕೆ ಬದುಕುವ ಹಕ್ಕನ್ನು ನೀನು ಕಿತ್ಕೊಳ್ಳೋಂಗಿಲ್ಲ ಅಂತೇಳಿ.
ಹ್ಮ್ ಹ್ಮ್
It's very clear. ಅದನ್ನು ನನಗೆ ಯಾಕೆ ಇದು ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ ಅಂತಂದರೆ, ಬುದ್ಧನಲ್ಲಿ ನನಗೆ ಈ ಉತ್ತರ ಸಿಗುತ್ತೆ.
ಹ್ಮ್
ಬುದ್ಧ ಅಂಡ್ ಇಸ್ಲಾಮನಲ್ಲಿ ಅಂಬೇಡ್ಕರ್ ಅವರು ಒಂದು ಇನ್ಸಿಡೆನ್ಸ್ ಬರೀತಾರೆ. ಅದು ಇನ್ಸಿಡೆನ್ಸ್ ಹೇಳಬೇಕು ಅನ್ಸುತ್ತೆ ನನಗೀಗ.
ಓಕೆ ಓಕೆ. ಹ್ಮ್
ಅಲ್ಲಿ ಏನು ಹೇಳ್ತಾರೆ, ಬುದ್ಧ ಮತ್ತು ಅಂದರೆ ಸಿದ್ಧಾರ್ಥ ಮತ್ತು ಅವರ ಅಣ್ಣ ಭರತ, ಅವರಿಬ್ಬರೂ ಕೂಡ ಆಟ ಆಡ್ತಾ ಇರ್ತಾರೆ, ಬಿಲ್ಲಿನ ಆಟ ಆಡ್ತಾ ಇರ್ತಾರೆ. ಒಂದು ಹಕ್ಕಿ ಸಿಗುತ್ತೆ, ಹಕ್ಕಿನ ಅವರಿಬ್ರು ಬಾಳ ಇಟ್ಟು ಹೊಡಿತಾನೆ. ಯಾರು? ಭರತ ಹೊಡಿತಾನೆ. ಹೊಡೆದಿದ್ದಾದ್ಮೇಲೆ ಆ ಹಕ್ಕಿ ಬಿದ್ದೋಗುತ್ತೆ. ಇವು ಹೋಗ್ತಾನೆ ಸಿದ್ಧಾರ್ಥ, ಅದನ್ನ ಎತ್ಕೊಂಡು ಅದಕ್ಕೆ ರಕ್ತ ಒರೆಸಿ ಅದಕ್ಕೆ ಕೆಮ್ಮಣ್ಣಿನ ಇದು ಬಟ್ಟೆ ಸುತ್ತಾನೆ. ಸುತ್ತಾಗ ಇವನು ಹೇಳ್ತಾನೆ, ಆ ಹಕ್ಕಿ ನನಗೆ ಕೊಡು ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ ಕೊಡೋಕ್ಕಾಗಲ್ಲ, ಅದಕ್ಕೆ ನಾನು ಬದುಕಿಸ್ಕೋಬೇಕು ಅಂತ. ಆಗ ಅವ್ರ ತಾಯಿಗೆ ಹೋಗಿ ಹೇಳ್ತಾನೆ ಭರತ, ಹಿಂಗೆ ನಾನು ಕೇಳ್ತಾ ಇದ್ದೀನಿ, ನಾನು ಹೊಡೆದಿದ್ದ ಹಕ್ಕಿ ಅದು ನನಗೆ ಬೇಕಲ್ವಾ ಅಂತ ಹೇಳ್ಬಿಟ್ಟು, ನನ್ನ ಹಕ್ಕಲ್ವಾ ಅಂತ ಹೇಳ್ಬಿಟ್ಟು. ಅವ್ರ ತಾಯಿ ಹೇಳ್ತಾಳೆ, ನೋಡಪ್ಪ ಸಿದ್ಧಾರ್ಥ, ಆ ಹಕ್ಕಿನ ಯಾರು ಹೊಡೆದ್ರೋ ಅವ್ರಿಗೆ ಮಾತ್ರ ಅದ್ರ ಮೇಲೆ ಹಕ್ಕಿದೆ, ಇನ್ಯಾರಿಗೂ ಕೂಡ ಹಕ್ಕಿರಲ್ಲ ಅಂತ. ಆಗ ಸಿದ್ಧಾರ್ಥ ಹೇಳ್ತಾನೆ, ಯಾರಿಗೆ ಅದನ್ನು ಬದುಕಿಸುವ ಹಕ್ಕಿದೆಯೋ ಅವ್ರಿಗೆ ಮಾತ್ರ ಸಾಯಿಸುವ ಹಕ್ಕು ಇದೆ. ಇದನ್ನು ನಾವು ಸಂವಿಧಾನದಲ್ಲಿ ನೋಡ್ಬೋದು, ಈ ಅಂಶಗಳನ್ನು ಸಂವಿಧಾನದಲ್ಲಿ ನೋಡ್ಬೋದು ನಾವು. ಅಂದರೆ ಪ್ರತಿ ಮನುಷ್ಯನಿಗೂ ಬದುಕುವಂಥ ಹಕ್ಕನ್ನು ಕೊಡುತ್ತಲ್ಲ, ಅದನ್ನು ನಾವು ಭಾಳ ಕ್ಲಿಯರ್ ಆಗಿ ನಾವು ಬುದ್ಧ ಅಂಡ್ his ಧಮ್ಮ ಇಂದ ತಗೊಂಡು ಭಾಳ ಕ್ಲಿಯರಾಗಿ ಗೊತ್ತಾಗುತ್ತೆ.
ಮತ್ತೆ ಸರ್, ನೀವು ಎಲ್ಲರ ಹಕ್ಕುಗಳ ಬಗ್ಗೆ ಮಾತನಾಡ್ತಾ ಇದ್ರಲ್ವಾ, ಈಗ ಅಲೆಮಾರಿ ಜನಾಂಗ ಅಂತ ಇದೆ. ಅವರ ಮುತ್ತಾತನ ಕಾಲದಲ್ಲೂ, ಅಂದ್ರೆ ಸ್ವತಂತ್ರ ಬರೋದಕ್ಕೂ ಮೊದಲು, ಸಂವಿಧಾನ ಬರೋದಕ್ಕೂ ಮೊದಲು ಕೂಡ ಅವರು ಬೀದಿಯಲ್ಲೇ ಇದ್ರು. 75 ವರ್ಷ ಆಗಿದೆ ಸ್ವತಂತ್ರ ಬಂದು, ಸಂವಿಧಾನ ಬಂದಿದೆ, ಈಗಲೂ ಬೀದಿಯಲ್ಲಿದ್ದಾರೆ. ಏನಾಯ್ತು ಸರ್? ಏನ್ ಚೇಂಜಸ್ ಆಗಿದೆ ಸರ್?
ಅದನ್ನು ಸಂವಿಧಾನದ ತಪ್ಪಲ್ವಲ್ಲ ಅದು. ನಾನು ಮತ್ತೆ ಅನುಷ್ಠಾನದ ತಪ್ಪು ಅಂತ ಹೇಳಿ. ಆರ್ಟಿಕಲ್ 15(4) 16(4) ಏನೇನಿದೆ ಆ ಎಲ್ಲವನ್ನೂ ಕೂಡ ಅವರಿಗೆ ಅಳವಡಿಸಬೇಕಾಗಿತ್ತು. ಬಂದ ಸರ್ಕಾರಗಳು ಅದನ್ನು ಮಾಡಲಿಲ್ಲ. ಎರಡನೇದಾಗಿ ನಾವು ಫಂಡಮೆಂಟಲ್ ರೈಟ್ಸ್ ಅಂತ ಏನು ಕರಿತೀವಿ, ಅದರಲ್ಲಿ ಎಲ್ಲ ರೈಟ್ಸು ನಿಮ್ಗೆ ಸಿಕ್ಬಿಡುತ್ತೆ. ನೀವು directive principles of state policies ಹೋಗಿದ್ದು ಅಂತ ಹೇಳಿದ್ರೆ ಅದರಲ್ಲಿ ನಿಮಗೆ ಶಿಕ್ಷಣದ ಹಕ್ಕಿದೆ, ಆಮೇಲೆ ಊಟದ ಹಕ್ಕಿದೆ, ಅನ್ನದ ಹಕ್ಕಿದೆ, ಆಮೇಲೆ ನೀರಿನ ಹಕ್ಕಿದೆ, ಭೂಮಿಯ ಹಕ್ಕಿದೆ, ಮನೆಯ ಹಕ್ಕಿದೆ, ಎಲ್ಲ ಹಕ್ಕುಗಳು ಅದರಲ್ಲಿ ಅಳವಡಿಸಿದ್ದಾವೆ. ಅದನ್ನು ಕೊಡೋದಕ್ಕೆ ಸರ್ಕಾರಗಳು ಫೇಲ್ ಆದವು. ಅಂಬೇಡ್ಕರ್ ಫೇಲ್ ಆಗಲಿಲ್ಲ, ಸಂವಿಧಾನ ಫೇಲ್ ಆಗಲಿಲ್ಲ, ಸರ್ಕಾರಗಳು ಫೇಲ್ ಆದವು. ಸರ್ಕಾರಗಳಿಗೆ ಸರಿಯಾದ ಸರ್ಕಾರದ ಹೃದಯಕ್ಕೆ ಸಂವಿಧಾನ ತಲುಪಬೇಕಾಗಿದೆ. ಸರ್ಕಾರದ ಮೆದುಳಿಗಲ್ಲ, ಸರ್ಕಾರದ ಹೃದಯಕ್ಕೆ ಸಂವಿಧಾನ ತಲುಪಬೇಕು. ಆಗ ಮಾತ್ರ ಸಂವಿಧಾನವನ್ನ ಅವರ ಅನುಷ್ಠಾನ ತರಲಿಕ್ಕೆ ಸಾಧ್ಯ ಆಗುತ್ತೆ. ಅದು ನಿಜವಾಗ್ಲೂ ಕೂಡ ಅದನ್ನ ಅಂಬೇಡ್ಕರ್ ಅವರೇ ಹೇಳ್ತಾರೆ, ಸಂವಿಧಾನ ಅಂತದ್ದು ಒಂದು ಕಾನೂನಿನ ಪ್ರಕ್ರಿಯೆ ಮಾತ್ರ ಅಲ್ಲ, ಅದನ್ನು ಜೀವನವನ್ನು ಸಾಗಿಸುವಂಥ ಒಂದು ವಾಹನ ಅಂತ. ನಿಮ್ಮ ಜೀವನವನ್ನು ಸಾಗಿಸುವಂಥ ಒಂದು ವಾಹನ ಅಂತ ಹೇಳಿ, ನಿಮ್ಮ ಜೀವನವನ್ನು ಸಾಗಿಸುವ ವಾಹನ ಅಂತ ಹೇಳಿದಾಗ ನಿಮಗೆ ಎಲ್ಲ ಇವುಗಳನ್ನು ಕೂಡ ಅದರಿಂದ ಪಡ್ಕೋಬೋದಾಗುತ್ತೆ. ಕೊಡುವಂಥವ್ರು ಆಳ್ವಿಕೆ ಮಾಡ್ಬೇಕು ನಮಗೆ, ಅವರು ಆಳ್ಬೇಕು.
ಸಂವಿಧಾನ ತಜ್ಞರು ಸಂವಿಧಾನವನ್ನು ಭಾಳ ಗೌರವಿಸುವಂಥವ್ರು ಮಾಡಬೇಕು.
ಹ್ಮ್
ಬರೀ ಭಾಷಣಕ್ಕೋಸ್ಕರ ಸಂವಿಧಾನದ ಬಗ್ಗೆ ಮಾತಾಡೋದು, ಸಂವಿಧಾನದ ಪ್ರಿಯಂಬಲ್ ಓದ್ಬಿಡೋದು ಅದಲ್ಲ. ಅದು ಸಂವಿಧಾನದ ಅನುಷ್ಠಾನ ಹೇಗಿರಬೇಕು ಅನ್ನುವಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡುವಂಥವ್ರು ಬಂದಾಗ ಸಂವಿಧಾನ ಆಟೋಮೆಟಿಕ್ಕಾಗಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಆಗ ನೀವು ಹೇಳ್ದಂಗೆ ಗುಡಾರ ಇಲ್ಲದ, ಗುಡಿಸಲಿಲ್ಲದ ಒಂದು ಜಗತ್ತನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ನೀವು ಹೇಳ್ತಾ ಇದ್ದೀರ ಸರ್, ಅಧಿಕಾರದಲ್ಲಿ ಇರೋರು ಇದನ್ನ ಮಾಡ್ಬೇಕಿತ್ತು ಅಂತ. ಬಟ್ ಆ ರಾಜಕಾರಣಿಗಳಿಗೆ ಅಧಿಕಾರ ಕೊಡ್ತಿರೋದೇ ಜನರು. ಜನರಿಗೆ ಎಲ್ಲೋ ಒಂದ್ ಕಡೆ ಈ ಸಂವಿಧಾನದ ಬಗ್ಗೆ ಅರಿವು ಇಲ್ಲ ಅಂತ ನನ್ಗನ್ಸ್ತಾ ಇರುವಂಥದ್ದು. ಅರಿವು ಮೂಡಿಸುವಂತ ಕೆಲಸಗಳು ಯಾರು ಕೂಡ ಮಾಡ್ತಾ ಇಲ್ಲ. ಯಾಕೆ ಸರ್ಕಾರ ಇದನ್ನ ಒಂದು ಅಭಿಯಾನ ತರ ಮಾಡ್ಲಿಲ್ಲ? ಯಾಕೆ ಇಂಟ್ರೆಸ್ಟ್ ಕೊಡ್ಲೇ ಇಲ್ಲ? ಸಂವಿಧಾನವನ್ನ ಎಲ್ಲರೂ ಕೂಡ ತಲುಪಿಸ್ಬೇಕಿತ್ತು, ಅಟ್ಲೀಸ್ಟ್ ಅದ್ರ ಬಗ್ಗೆ ಒಂದು ಮಿನಿಮಮ್ ನಾಲೆಡ್ಜ್ ಅದು ಕೊಡ್ಬೋದಿತ್ತಲ್ವಾ ಅಂತ ಹೇಳಿ.
ನಿಜ, ಇದು ಭಾಳ ಒಳ್ಳೆ ಪ್ರಶ್ನೆ ಇದು. ಯಾಕೆ ಅಂತಂದರೆ ಸರ್ಕಾರಕ್ಕೆ ಆ ಕಾಳಜಿ ಬೇಕಾಗತ್ತೆ. ಸಂವಿಧಾನ ಹೆಂಗೆ ತಲುಪಬೇಕು, ಸಂವಿಧಾನದಲ್ಲಿ ನಾವು ಏನು ಹಕ್ಕುಗಳನ್ನು ಕೇಳಬೇಕು, ನಮ್ಮ ಹಕ್ಕುಗಳೇನಿದ್ದಾವೆ, ಅದೇ ರೀತಿ ನಮ್ಮ ಕರ್ತವ್ಯಗಳೇನಿದ್ದಾವೆ, ಅದನ್ನು ಕೂಡ ಜನಗಳಿಗೆ ತಿಳಿಯಪಡಿಸ್ಬೇಕು.
ಹ್ಮ್
ಶಾಲೆಯಲ್ಲಿ ಯಾವುದೋ ಒಂದು ಪಾಠ ಇಡುವಂಥ ಸಂದರ್ಭದಲ್ಲಿ ಸಂವಿಧಾನದ ಒಂದು ಆಶಯವನ್ನು, ಒಂದು ಪಾಠವನ್ನು ಯಾಕೆ ಇಡಲ್ಲ ಇವರು?
ಹ್ಮ್
ಪ್ರೈಮರಿ ಶಾಲೆಯಿಂದಲೇ ಅದನ್ನು ಆರಂಭ ಮಾಡ್ಬೋದು. ಈಗ ನಮಗೆ ಏನು ಹೇಳ್ಕೊಟ್ರು ಚಿಕ್ಕಂದಿನಲ್ಲಿ, ನೀವು ರಸ್ತೆ ದಾಟುವಾಗ ಎಡಗಡೆಗೆ ಒಂದ್ಸಲ, ಬಲಗಡೆಗೆ ಒಂದ್ಸಲ ನೋಡಿಬಿಟ್ಟು ದಾಟಪ್ಪ ಅಂತ ಹೇಳ್ಕೊಟ್ರು.
ಹ್ಮ್
ಅದು ಕಾನೂನು, ಅದು ಕಾನೂನು ಅಂತ ಹೇಳ್ಕೊಡ್ಲಿಲ್ಲ.
ಹ್ಮ್
ಅದು ನೀವು ಮಾಡಬೇಕಾಗಿರೋದು ಇದು ನಿಮ್ಮ ಸೇಫ್ಟಿಗೋಸ್ಕರ ಮಾಡಬೇಕು ಅಂತ ಹೇಳಿ.
ಹೌದು.
ಆದರೆ ಸಂವಿಧಾನದ ಇದರಲ್ಲೂ ಕೂಡ ಈ ರೀತಿ ಪ್ರಶ್ನೆಗಳನ್ನ ಮಾಡ್ಬೋದಾಗಿತ್ತು, ಅವರು ಮಾಡಲೇ ಇಲ್ಲ ಅದು.
ಹ್ಮ್ ಹ್ಮ್
ಅದಕ್ಕೆ ಹಾಗಾಗಿ ನೀವು ಹೇಳ್ದಂಗೆ ಬರೀ ಸಂವಿಧಾನ ಅಂತಂದರೆ ಯಾವುದೋ ಒಂದು ಪುಸ್ತಕನ ಕೊಟ್ಬಿಡೋದು ಅಥವಾ ಪ್ರಿಯಂಬಲ್ ಓದ್ಬಿಡೋದಲ್ಲ.
ಹ್ಮ್
ಸಂವಿಧಾನನ ಜನಗಳ ಮನಸ್ಸಿನ ಮಟ್ಟಕ್ಕೆ ತಗೊಂಡೋಗಿ ಅವ್ರಿಗೆ ವಿವರಿಸುವಂಥ ಕೆಲಸಗಳಾಗಬೇಕಾಗಿದೆ, ಅಲ್ಲಿ ಆಗಬೇಕಾಗಿದೆ.
ಹ್ಮ್
ಇವತ್ತು ಕೋಟ್ಯಾಂತರ ರೂಪಾಯಿ ಸಂವಿಧಾನಕ್ಕೋಸ್ಕರ ಖರ್ಚು ಮಾಡ್ತಾ ಇದೆ ಸರ್ಕಾರಗಳು.
ಹ್ಮ್
ಆದರೆ ಅದು ಯಾರಿಗೆ ತಲುಪ್ತಾ ಇದೆ?
ಹ್ಮ್
ಯಾರೋ ಮಧ್ಯವರ್ತಿಗಳು ಅದನ್ನ ತಿಂತಾ ಇದ್ದಾರೆ.
ನಿಜ.
ಸಂವಿಧಾನದ ಆಶಯನೇ ಗೊತ್ತಿಲ್ಲದೆ ಇರುವಂಥವ್ರು ಅದನ್ನೆಲ್ಲ ಆ ಕೆಲಸ ಕೇಳ್ತಿದ್ದಾರೆ.
ಹ್ಮ್
ಸಂವಿಧಾನವನ್ನು ಯಾರು ನಿಜವಾಗಲೂ ಮನಸೋ ಇಚ್ಛೆ ಪ್ರೀತಿಸಿ ಅದನ್ನು ಯಾರು ಅಳವಡಿಸ್ಕೋಬೇಕು ಅಂತ ಒದ್ದಾಡ್ತಾ ಇದ್ದಾರೋ ಅವ್ರಿಗೆ ತಲುಪ್ತಾ ಇಲ್ಲ.
ಹ್ಮ್ ಹ್ಮ್
ಅದು ತಲುಪ್ತಾ ಇರೋದು ಯಾರು? ಯಾರೋ ಮಧ್ಯವರ್ತಿಗಳಿಗೆ, ಮಿನಿಸ್ಟ್ರಿಗೆ ಬೇಕಾದವ್ರಿಗೆ ಅಥವಾ ಮುಖ್ಯಮಂತ್ರಿಗೆ ಬೇಕಾದವ್ರಿಗೆ ಅದನ್ನು ಕೊಡ್ತಾರೆ.
ಹ್ಮ್
ಕೋಟ್ಯಾಂತರ ರೂಪಾಯಿ ಅದರಲ್ಲಿ ಹಣ ಪೋಲಾಗ್ತಾ ಇದೆ ಹೊರತು ಜನಗಳಿಗೆ ಅದು ತಲುಪ್ತಾ ಇಲ್ಲ.
ಓಕೆ. ಮತ್ತೊಂದು ಸರ್, ಸಂವಿಧಾನ ದಿನ ಅಂತ ಬಂದ್ರೆ ಏನಾಗಿದೆ ಅಂತ ಹೇಳಿದ್ರೆ ನಮ್ಗೆ ಸಂಬಂಧನೇ ಇಲ್ಲ ಸಂವಿಧಾನದ ಬಗ್ಗೆ ಅನ್ನೋ ತರ ಪರಿಸ್ಥಿತಿ ಬಂದಿದೆ. ಸಂವಿಧಾನನ ಯಾರೋ ಸರ್ಕಾರ ನಡೆಸೋರ್ಗೆ ಬಿಟ್ಟಿದ್ದು, ನಮ್ಗೆ ಸಂಬಂಧ ಇಲ್ಲ. ಮತ್ತೆ ಈ ಜನ್ಜಿ ಜನರೇಷನ್ ಅಂದ್ರೆ ಯುವ ಪೀಳಿಗೆ ವಿಚಾರಕ್ಕೆ ಬಂದ್ರು ಸಹ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸಂವಿಧಾನ ಅಂತ ಹೇಳಿದ್ರೆ ಒಂದು ದೊಡ್ಡ ಬುಕ್ ಇದೆ ಅಷ್ಟೇ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇರುವಂತದ್ದು. ಅಂತ ಯುವ ಜನತೆಗೆ ನೀವೇನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ನೋಡಿ, ಸಂವಿಧಾನ ನಿಮ್ಮ ಹಸಿವಿನ ಬಗ್ಗೆ ಮಾತಾಡುತ್ತೆ,
ಹ್ಮ್
ನೀವು ಯಾವ ಮನುಷ್ಯನೂ ಹಸಿವಿನಿಂದ ಸಾಯಬಾರದು, ಯಾವ ಮನುಷ್ಯನೂ ಕೂಡ ಶಿಕ್ಷಣದಿಂದ ವಂಚಿತನಾಗಬಾರದು, ಯಾವ ಮನುಷ್ಯನೂ ಉದ್ಯೋಗದಿಂದ ವಂಚಿತನಾಗಬಾರದು ಅನ್ನೋದನ್ನೆಲ್ಲವನ್ನು ಕೂಡ ಸಂವಿಧಾನ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಜನಗಳಿಗೆ ರೀಚ್ ಮಾಡಿಸಿದ್ದು ಅಂತ ಹೇಳಿದ್ರೆ ಜನಗಳಿಗೆ ಅರ್ಥ ಆಗುತ್ತೆ ಸಂವಿಧಾನ ನಮ್ಗೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು.
ಹ್ಮ್
ಈಗ ಶಾಲೆಯಲ್ಲಾಗಲಿ, ಕಾಲೇಜುಗಳಲ್ಲಾಗಲಿ, ಅಥವಾ ಬೇರೆ ಇನ್ಸ್ಟಿಟ್ಯೂಷನ್ಸ್ ಅಲ್ಲಾಗಲಿ, ಈಗ ಕೆಲವು ಯೂನಿವರ್ಸಿಟಿಗಳಲ್ಲಿ ಸುಮ್ಮನೆ ಅಲ್ಲೊಂದು ಅಂಬೇಡ್ಕರ್ ಸೆಂಟರ್ ಅಂತಿದೆ, ಅವರು ಸಂವಿಧಾನದ ಕೆಲಸಗಳನ್ನು ಮಾಡಬೇಕಾಗಿದೆ.
ಹೌದು, ಹ್ಮ್
ಸಂವಿಧಾನವನ್ನು ಇಡೀ ಸ್ಟೂಡೆಂಟ್, ಇಡೀ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ತಲುಪಿಸ್ಬೇಕು ಅನ್ನುವಂಥ ಕೆಲಸಗಳನ್ನು ಮಾಡಬೇಕಾಗಿದೆ.
ಹ್ಮ್ ಹ್ಮ್
ಅದು ಆಗ್ತಾ ಇಲ್ಲ. ಸಂವಿಧಾನ ಅಂತಂದ್ರೆ ನಾನಾಗಲೇ ಹೇಳಿದಂಗೆ ಒಂದು ಪುಸ್ತಕ ಅಲ್ಲ. ಆಮೇಲೆ ಅದನ್ನು ಪುಸ್ತಕ ನೋಡಿದ ತಕ್ಷಣ ಭಯ ಆಗುತ್ತೆ, ಅಯ್ಯೋ ಇಷ್ಟು ದಪ್ಪ ಇದೆಯಲ್ಲ, ಏನೇನೋ ಕಾನೂನುಗಳಿದೆಯಲ್ಲ, ಏನೇನೋ ಇದರಲ್ಲಿ ಆರ್ಟಿಕಲ್ಸ್ ಇದೆಯಲ್ಲ, ಇದನ್ನೆಲ್ಲ ಓದೋಕ್ಕಾಗುತ್ತಾ, ನಮ್ಗೆ ಅರ್ಥ ಆಗುತ್ತಾ ಅಂತ. ಅಲ್ಲ, ಅದು ಅಷ್ಟು ಸುಲಭ, ಅದು ಸರಳ.
ಹ್ಮ್ ಹ್ಮ್ ಹ್ಮ್
ಅದು ನಿಮಗೆ ಬದುಕುವ ಹಕ್ಕನ್ನು ಕೊಡೋಂಥ ಸಂವಿಧಾನ ಅಂತ ನಾನು ಹೇಳಿದ್ನಲ್ಲ, ಅದು ಹೇಳಿದ ಮೇಲೆ ಯಾವ ರೀತಿ ಕೊಡುತ್ತೆ ನನಗೆ ಬದುಕುವ ಹಕ್ಕನ್ನು ಅನ್ನೋದು ಗೊತ್ತಾಗಬೇಕು.
ಹ್ಮ್ ಹೌದು.
ಅಂಬೇಡ್ಕರು ಎಲ್ಲವನ್ನೂ ಎಷ್ಟು ಕೂಲಂಕುಷವಾಗಿ ಅದನ್ನ ಅಳವಡಿಸ್ತಾರೆ ಅಂತ ಹೇಳಿದ್ರೆ, ಈಗ ನದಿ ನೀರಿನ ಹಂಚಿಕೆ ನಮಗೆ ಸಮಸ್ಯೆ ಬರುತ್ತೆ.
ಹ್ಮ್ ಹೌದು.
ಆಂಧ್ರದ ಜೊತೆ ಬರುತ್ತೆ, ತಮಿಳ್ನಾಡು ಜೊತೆ ನಮಗೆ ನದಿ ಸಮಸ್ಯೆ ಬರುತ್ತೆ.
ಹ್ಮ್
ಅಂಬೇಡ್ಕರ್ ಆವಾಗಲೇ ಹೇಳ್ತಾರೆ ಅದನ್ನು. ಏನು ಹೇಳ್ತಾರೆ ಅಂತಂದರೆ, ನದಿಗಳ ನೀರು ಯಾವ ರೀತಿ ರಾಜ್ಯದಿಂದ ರಾಜ್ಯಕ್ಕೆ ಹರಿಬೇಕು ಅಂತ ಹೇಳಿದ್ರೆ, it must be like railway tracks ಅಂತ.
ಹ್ಮ್
ರೈಲ್ವೆ ಟ್ರ್ಯಾಕ್ ಯಾವ ರೀತಿಯಲ್ಲಿ ಕರ್ನಾಟಕದಿಂದ ತಮಿಳ್ನಾಡು, ತಮಿಳ್ನಾಡಿಂದ ಆಂಧ್ರ ಪ್ರದೇಶ ಯಾವ ರೀತಿ ಯಾವುದೇ ಅಡಚಣೆ ಇಲ್ಲದೆ ಅದು ಹೋಗಿರುತ್ತೋ, ನದಿಗಳು ಕೂಡ ಅದೇ ಥರ ಇರಬೇಕು ಅಂತ ಹೇಳ್ತಾರೆ.
ಹ್ಮ್
ಒಬ್ಬ ದೇಶಭಕ್ತನಿಗೆ ಮಾತ್ರ ಈ ಥರದ ಹೊಳಿಲಿಕ್ಕೆ ಸಾಧ್ಯ ಆಗತ್ತೆ.
ಹ್ಮ್
ಒಬ್ಬ ಅಪಾರ ನಿಜವಾದ ದೇಶಭಕ್ತನಿಗೆ ಮಾತ್ರ ಅದು ಹೊಳಿಲಿಕ್ಕೆ ಸಾಧ್ಯ ಆಗುತ್ತೆ, ಬೇರೆ ಇನ್ಯಾರಿಗೂ ಹೊಳಿಲಿಕ್ಕೆ ಸಾಧ್ಯವಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ನೀರಿನ ಹಂಚಿಕೆ ಬಗ್ಗೆ ಕೂಡ ಅವ್ರು ಮಾತಾಡುವಂಥದ್ದು ಇದೆಯಲ್ಲ, ಎಷ್ಟು ಸೂಕ್ಷ್ಮವಾಗಿ ಅವರು ಗಮನಿಸ್ತಾರೆ ನೋಡಿ.
ಹೌದು, ಹ್ಮ್
ಆಮೇಲೆ ಫಾರೆಸ್ಟ್ ಬೆಳೆಸೋದ್ರ ಬಗ್ಗೆ ಇರ್ಬೋದು, ಪ್ರತಿಯೊಂದನ್ನು ನಿಮ್ಗೆ ಇಂಥ ಇಶ್ಯೂನ ನೀವು ತಗೊಳಕ್ಕಾಗೋಲ್ಲ ಸಂವಿಧಾನ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಆಮೇಲೆ ಸಂವಿಧಾನ ಅಂತ ಹೇಳಿದ್ರೆ ಇಷ್ಟು ಪುಟಗಳಲ್ಲಿ ಮಾಡಿಬಿಟ್ಟಿರೋದಲ್ಲ, ಅದೇನಾಗಬೇಕು, ನಮ್ಮೊಳಗಡೆ ನಾವು ಬೆಳೆದಂಗೆಲ್ಲ ಸಂವಿಧಾನ ಬೆಳೀತಾ ಇರಬೇಕು, ನಮ್ಮೊಳಗಡೆ ಬೆಳಿಬೇಕದು.
ಹ್ಮ್ ಹೌದು ಹೌದು.
ಸಂವಿಧಾನ 1950s ಬಾಬಾ ಸಾಹೇಬ್ರು ಏನು ಕೊಟ್ಟರೋ ಅದೇ ಅಷ್ಟೇ ಅಲ್ಲ, ಅದು ಸಂವಿಧಾನ ನಮ್ಮ ಒಳಗಡೆ ನಾವು ಬೆಳೆದಂಗೆಲ್ಲ ಹೆಂಗೆ ಅದು ಬೆಳಿಬೇಕು ಅನ್ನೋದನ್ನು ಹೇಳ್ತಾ ಹೋಗ್ಬೇಕು.
ಹ್ಮ್ ಹ್ಮ್
ಅದು ಭಾಳ ಇಂಪಾರ್ಟೆಂಟ್.
ಹ್ಮ್
ಅದು ನಾವು ಹೇಳ್ತಲೇ ಇಲ್ಲ.
ಮತ್ತೆ ಈಗ ಇನ್ನೊಂದು ಚರ್ಚೆ ಬರ್ತಾ ಇದೆ. ಈ ಕಳೆದ 10 ವರ್ಷಗಳನ್ನ ಚರ್ಚೆನ ನಾವು ತೆಗೆದುಕೊಂಡ್ರೆ ಪದೇ ಪದೇ ಸಂವಿಧಾನವನ್ನ ಬದಲಿಸ್ತಾರೆ ಅನ್ನುವ ಒಂದು ಚರ್ಚೆ, ಅದೇ ಸಂದರ್ಭದಲ್ಲಿ ಸಂವಿಧಾನ ಉಳಿವಿಗಾಗಿ ಹೋರಾಟ, ಮೂಲ ಸಂವಿಧಾನನೇ ಇಲ್ಲ, ಜಾತ್ಯತೀತ ಅನ್ನೋ ಪದವೇ ಇರಲಿಲ್ಲ ಮೂಲ ಸಂವಿಧಾನದಲ್ಲಿ. ಈ ಚರ್ಚೆಗಳು ಯಾಕೆ ಬರ್ತಾ ಇದೆ? ಅವಶ್ಯಕತೆ ಇದೆಯಾ?
ನೋಡಿ, ಜಾತ್ಯತೀತ ಅನ್ನುವಂಥ ಶಬ್ದವನ್ನು ಇಂದಿರಾ ಗಾಂಧಿ ಸಂದರ್ಭದಲ್ಲಿ ಸೇರಿಸಿದ್ರು ನಿಜ.
ಹೌದು.
ಅಂಬೇಡ್ಕರ್ನ ಬಿಗಿನಿಂಗಲ್ಲೇ ಕೇಳ್ತಾರೆ, ಜಾತ್ಯತೀತ ಶಬ್ದ ಇಲ್ಲ ಅಂತ ಹೇಳ್ಬಿಟ್ಟಿದೆ. ಇಡೀ ಸಂವಿಧಾನವೇ ಜಾತ್ಯತೀತವಾಗಿರುವಾಗ ಅದನ್ನು ಒಂದು ಶಬ್ದವಾಗಿ ಸೇರಿಸೋ ಅವಶ್ಯಕತೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅದನ್ನ ಸಮರ್ಥಿಸ್ಕೊಳ್ತಾರೆ. ಇಡೀ ಇದೇ ಜಾತ್ಯತೀತವಾಗಿತ್ತು ಅನ್ನೋದನ್ನ ಹೇಳ್ತಾರೆ. ಯಾರು ಸಮಾನತೆಗೆ ವಿರುದ್ಧವಾಗಿದ್ರು, ಯಾರು ಸಹಬಾಳ್ವೆಗೆ ವಿರುದ್ಧರಾಯಿದ್ರು, ಯಾರು ಸಹೋದರತ್ವಕ್ಕೆ ವಿರುದ್ಧವಾಗಿದ್ರು, ಅವರು ಸಂವಿಧಾನನ ವಿರೋಧಿಸ್ತಾರೆ. ಅವ್ರಿಗೆ ಇಷ್ಟ ಆಗಲ್ಲ ಸಂವಿಧಾನ, ಸಮಾನತೆ ಇಷ್ಟ ಆಗಲ್ಲ. ಅಸಮಾನತೆಯನ್ನೇ ಉಸಿರಾಡದಂತಹ ಅವರು, ಅಸಮಾನತೆಯನ್ನು ಉಸಿರಾಡದವ್ರಿಗೆ ಸಮಾನತೆ ಇಷ್ಟ ಆಗಲ್ಲ. ನನ್ನ ಜೊತೆ ಬಂದು ನನ್ನ ಡ್ರೈವರು ಅಥವಾ ನನ್ನ ಮನೇಲಿ ಕೆಲಸ ಮಾಡೋನು ಒಟ್ಟು ಕುಂತ್ಕೊಳ್ಳೋದು ಅವ್ರಿಗೆ ಇಷ್ಟ ಆಗಲ್ಲ. ಇದು ನಮ್ಮ ಭಾರತೀಯರ ಮನಸ್ಸಲ್ಲಿ ಹೋಗ್ಬಿಟ್ಟಿದೆ. ಇದು ಯಾಕೆ ಬಂತು ಅಂತ ಹೇಳಿದ್ರೆ, ನಮ್ಮ ಎಲ್ಲ ಭಾರತೀಯ ಹಿನ್ನೆಲೆ ನೋಡಿದಾಗ ಆ ವೈದಿಕ ಹಿನ್ನೆಲೆ, ನಾವು ಏನನ್ನ ವೈದಿಕ ಹಿನ್ನೆಲೆ ಅಂತೀವಿ, ಸನಾತನ ಹಿನ್ನೆಲೆ ಅಂತೀವಿ. ಆ ಸನಾತನ ಹಿನ್ನೆಲೆ ಇದನ್ನೇ ಕಲಿಸಿದ್ದು, ಆ ವೈದಿಕ ಹಿನ್ನೆಲೆ ಕಲಿಸಿದ್ದೇ ಇದನ್ನು, ಅಸಮಾನತೆಯನ್ನು ಕಲಿಸಿದ್ದು. ಹಾಗಾಗಿ ಆ ಸಮಾನತೆ ಹತ್ರ ವಿರೋಧಿಸೋಕೆ ಶುರು ಮಾಡಿದ್ರು. ಅದಕ್ಕೋಸ್ಕರ ಅಂಬೇಡ್ಕರ್ಗೆ ಇದು ಸಂವಿಧಾನ ಸರಿ ಇಲ್ಲ, ಸಂವಿಧಾನ ನಾವು ಒಪ್ಪೋದು ಬೇಡ, ಸಂವಿಧಾನ ನಮ್ಗೆ ವಿರುದ್ಧವಾಗಿದೆ, ಹಿಂಗೆ ಮಾಡೋಕ್ಕೆ ಶುರು ಮಾಡಿದ್ರು. ಆಶ್ಚರ್ಯ ಅಂದರೆ ನಿಮಗೆ ಬಿಬೇಕ್ ಡೆಬ್ರಾ ಅಂತ ಹೇಳ್ಬಿಟ್ಟಿದೆ, ಪ್ರಧಾನಮಂತ್ರಿಗಳ ಅವರು ಸೆಕ್ರೆಟರಿ ಆಗಿದ್ರು, ಎಕನಾಮಿಕ್ ಸೆಕ್ರೆಟರಿ ಆದರು. ಅವರೇ ಹೇಳ್ತಾರೆ ಸಂವಿಧಾನ ಬದಲಾವಣೆ ಮಾಡಬೇಕು. ಆದರೆ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳುವಂಥವ್ರು ಯಾಕೆ ಬದಲಾವಣೆ ಮಾಡಬೇಕು ಅನ್ನೋಂಥ ರೀಸನ್ಸ್ ಕೊಡ್ತಾ ಇಲ್ಲ. ಆ ರೀಸನ್ಸ್ ಕೊಡ್ಬೇಕಲ್ವಾ? ಅನೇಕ ಜನ ಹೇಳ್ತಾರೆ ಸಂವಿಧಾನ ಬದಲಾಗಬೇಕು ಬದಲಾಗಬೇಕು ಅಂತ. ಯಾಕೆ ಸಂವಿಧಾನ ಬದಲಾಗಬೇಕು? ಅದ್ರಲ್ಲಿ ತಪ್ಪೇನಿದೆ, ಅಲ್ಲಿ ತೊಂದರೆ ಏನಿದೆ ಹೇಳಿ. ಸೆಕ್ಯುಲರಿಸಮ್ ಒಂದನ್ನೇ ಇಟ್ಕೊಂಡು ಸಂವಿಧಾನನ ಬದಲಾಯಿಸಿಬಿಡ್ತೀರಾ? ಸಂವಿಧಾನದಲ್ಲಿರುವಂಥ ಎಲ್ಲ ಆರ್ಟಿಕಲ್ಗಳನ್ನು ಬದಲಾಯಿಸಿಬಿಡ್ತೀರಾ? ಎಷ್ಟು ಅಮೆಂಡ್ಮೆಂಟ್ಸ್ ಆಗಿದೆ? 104 ಅಮೆಂಡ್ಮೆಂಟ್ಸ್ ಆಗಿದೆ ಇದುವರೆಗೂ ಕೂಡ. ಅಮೆಂಡ್ಮೆಂಟ್ಸ್ನೆಲ್ಲ ಆದಂಗೆಲ್ಲ ಸಂವಿಧಾನ ಬೆಳೀತಲೇ ಹೋಗಿದೆಯಲ್ಲ, ಸಂವಿಧಾನ ಎಲ್ಲೂ ಕುಬ್ಜವಾಗಲೇ ಇಲ್ವಲ್ಲ, ಅದು ಕನ್ಫೈನ್ ಆಗಲೇ ಇಲ್ವಲ್ಲ, ಅದು ಬೆಳೀತಲೇ ಹೋಗ್ತಾ ಇದೆ. ಹಂಗಿರುವಂಥ ಸಂದರ್ಭದಲ್ಲಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿದಾಗ ಒಳ್ಳೆ ರೀಸನ್ಸ್ ಕೊಟ್ಟು ಹೇಳಿ, ಇಂಥ ಕಾರಣಕ್ಕೋಸ್ಕರ ಬದಲಾವಣೆ ಮಾಡಬೇಕು ಅಂತ. ಅಂದರೆ ನಿಮಗೆ ಇವಾಗ ಮೈನಾರಿಟೀಸ್ ರೈಟ್ಸ್ ಕೊಡುವಂಥದ್ದು ಸಂವಿಧಾನದಲ್ಲಿ ನಿಮ್ಗೆ ಇಷ್ಟ ಇಲ್ಲ. ಆರ್ಟಿಕಲ್ 19ರಿಂದ 25ವರೆಗೂ ನಿಮ್ಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಸಂವಿಧಾನವನ್ನು ನೀವು ಬದಲಾವಣೆ ಮಾಡಬೇಕು ಅಂತ ಹೇಳ್ತೀರಾ. ಕ್ರೈಸ್ತರಿಗೋ ಅಥವಾ ಮುಸಲ್ಮಾನರಿಗೋ ಸಿಖ್ಖರಿಗೋ ಜೈನರಿಗೋ ಬೌದ್ಧರಿಗೋ ಹಕ್ಕುಗಳು ಕೊಟ್ಟಿದ್ದು ಅಂದರೆ ಅದು ನೀವು ಬದಲಾವಣೆ ಮಾಡ್ಬೇಕು. ಹಂಗಾದ್ರೆ ಯಾರು ದಿಕ್ಕೇ ಇಲ್ದರಂಥ ಅಸ್ಪೃಶ್ಯರಿಗೆ ಮೀಸಲಾತಿ ಕೊಟ್ಟಿದ್ದು ಅಂದರೆ ಸಂವಿಧಾನ ಬದಲಾವಣೆ ಮಾಡಬೇಕಾ? ಯಾಕೆ ಹಂಗಾದ್ರೆ ನೀವು ಅದನ್ನೆಲ್ಲವನ್ನು ಮೊದಲಿಂದಲೂ ನೀವು ಆಲೋಚನೆ ಮಾಡಿಕೊಂಡು ಮಾಡಿಬಿಟ್ಟಿದ್ರೆ ಸಂವಿಧಾನದ ಅವಶ್ಯಕತೆನೇ ಇರಲಿಲ್ವಲ್ಲ, ಸಂವಿಧಾನದ ಅವಶ್ಯಕತೆನೇ ಬರ್ತಾನೆ ಇರಲಿಲ್ವಲ್ಲ, ಯಾಕೆ ಮಾಡಲಿಲ್ಲ? ಯಾವುದನ್ನ ರಾಮರಾಜ್ಯ ಅಂತ ಕರ್ಕೊಂಡು ಹೋದ್ರೋ ರಾಮರಾಜ್ಯದ ಅನುಷ್ಠಾನದಲ್ಲಿ ನೀವೇನು ಮಾಡಿದ್ರಿ?
ರಾಮರಾಜ್ಯವನ್ನು ಮಾಡಲೇ ಇಲ್ಲ, ನಿಮ್ಮ ಕಲ್ಪನೆಯ ರಾಮರಾಜ್ಯನ ಮಾಡಲೇ ಇಲ್ಲ. ನೀವೇನು ಅಂದ್ಕೊಂಡ್ರಿ ರಾಮರಾಜ್ಯ ಅಂತ ಹೇಳಿದ್ರೆ ನಿಮ್ಮದೇ ನಿಮ್ಮ ಆಲೋಚನೆಗಳನ್ನು, ನಿಮ್ಮ ಅಸಮಾನತೆಗಳನ್ನು ಅಲ್ಲಿ ಹೇರ್ಲಿಕ್ಕೆ ಪ್ರಯತ್ನ ಪಡಿ.
ಮತ್ತೆ ಇನ್ನೊಂದು ಇದೇ ಸಂದರ್ಭದಲ್ಲಿ ಸಂವಿಧಾನ ಉಳಿವಿಗಾಗಿ ಹೋರಾಟ ಅಂತ ಇದೆ, ಅವಶ್ಯಕತೆ ಇದೆಯಾ ಅಂತ?
ಆ್ಯಕ್ಚುಲಿ ಒಂದು ರೀತಿಯಲ್ಲಿ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ನನಗೆ.
ಹ್ಮ್
ಸಂವಿಧಾನದ ಉಳಿವಿಗಾಗಿ ಹೋರಾಟ ಯಾಕಂದರೆ ಸಂವಿಧಾನದ ವಿರೋಧಿ ಶಕ್ತಿಗಳು ಹೆಚ್ಚು ಆರ್ಗನೈಸ್ ಆಗ್ತಾ ಇರೋಂಥವಾಗ, ವಿರೋಧಿ ಶಕ್ತಿಗಳು ಹೆಚ್ಚು ಪ್ರತಿದಿನ ಆ ಸಂವಿಧಾನದ ಇವುಗಳ ಬಗ್ಗೆನೇ ಮಾತಾಡ್ತಾ ಇರುತ್ತ, ಸಂವಿಧಾನದ ನೆಗೆಟಿವಿಟಿಗಳ ಬಗ್ಗೆ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಸಂವಿಧಾನನ ಉಳಿಸುವಂತಹ ಒಂದು ಪ್ರಯತ್ನವನ್ನು ಒಂದು ಗುಂಪಾಗೋ ಅಥವಾ ಒಂದು ಸಮುದಾಯವಾಗೋ ಅದು ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್
ಸಂವಿಧಾನ ಉಳಿದ್ರೆ ದೇಶ ಉಳಿಯುತ್ತೆ, ದೇಶ ಉಳಿದ್ರೆ ಮನುಷ್ಯ ಉಳ್ಕೊಳ್ತಾರೆ. ಮನುಷ್ಯರಂದ್ರೆ ಏನು ಬರೀ ಮಣ್ಣಲ್ವಲ್ಲ.
ಹೌದು.
ತೆಲುಗಿನ ಕವಿ ಹೇಳ್ತಾರಲ್ಲ, ದೇಶ ಮಂಟೆ ಮಟ್ಟೆ ಕಾದು ದೇಶ ಮಂಟೆ ಮನುಷ್ಯರು ಅಂತ ಹೇಳ್ಬಿಟ್ಟು.
ಮತ್ತೆ ಹ್ಮ್
ಹಾಗೆ ದೇಶ ಅಂದರೆ ಮನುಷ್ಯರು.
ಹ್ಮ್
ನಾವೆಲ್ಲ ಉಳಿಬೇಕಾದ್ರೆ ಸಂವಿಧಾನ ಉಳಿಬೇಕು.
ಹ್ಮ್
ಇಲ್ಲಿ ಎಷ್ಟು ಧರ್ಮಗಳಿದಾವೋ ಎಷ್ಟು ಎಲ್ಲ ಧರ್ಮಗಳಿಗೂ ಒಂದೊಂದು ಧರ್ಮಗ್ರಂಥ ಇದೆ.
ಹ್ಮ್
ಆದರೆ ದೇಶಕ್ಕೊಂದು ಧರ್ಮಗ್ರಂಥ ಬೇಕಲ್ಲ, ಅದು ಸಂವಿಧಾನ.
ಹ್ಮ್
ಎಲ್ಲರನ್ನೂ ಒಳಗೊಳ್ಳುವಂಥದ್ದು.
ಹ್ಮ್
ಕ್ರೈಸ್ತರನ್ನೂ ಒಳಗೊಳ್ಳುತ್ತೆ, ಬೈಬಲನ್ನು ಒಳಗೊಳ್ಳುತ್ತೆ, ಭಗವದ್ಗೀತೆಯನ್ನು ಒಳಗೊಳ್ಳುತ್ತೆ, ಕುರಾನ್ ಒಳಗೊಳ್ಳುತ್ತೆ, ಗ್ರಂಥ ಸಾಹಿಬ್ನ ಒಳಗೊಳ್ಳುತ್ತೆ, ಎಲ್ಲವನ್ನೂ ಒಳಗೊಳ್ಳುವಂಥದ್ದೇ ಅಲ್ವಾ ಸಂವಿಧಾನ.
ಹ್ಮ್
ಹಾಗೆ ಎಲ್ರಿಗೂ ನೀವು ಪ್ರೊಟೆಕ್ಷನ್ ಕೊಡುತ್ತೆ. ಎಷ್ಟು ಎಷ್ಟು ಸಾವಿರ ಜಾತಿಗಳಿದಾವೆ,
ಹ್ಮ್
ಮೋರ್ ದೆನ್ 10,000 ಕ್ಯಾಸ್ಟ್ ಇದ್ದಾವೆ, ಜಾತಿಗಳಿದಾವೆ, ಉಪಜಾತಿಗಳಿದಾವೆ. ಆ ಜಾತಿಗಳನ್ನೆಲ್ಲ ಒಂದು ಕಡೆ ತರುವಂತಹದ್ದು ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಬೇಕಲ್ಲ, ಸಂವಿಧಾನ. ಎಷ್ಟು ಸಂಸ್ಕೃತಿಗಳಿದಾವೆ,
ಹ್ಮ್
ಈ ಆಹಾರದ ಪದ್ಧತಿಯಲ್ಲಿ ಎಷ್ಟು ವಿಭಿನ್ನತೆಗಳಿದಾವೆ, ಎಷ್ಟು ವಿಭಿನ್ನತೆಗಳಿದಾವೆ.
ಹೌದು.
ಬರೀ ನಾವು ಸಸ್ಯಾಹಾರ ಮಾಂಸಾಹಾರ ಮಾತ್ರನೇ ಅಲ್ಲ, ಆಹಾರದಲ್ಲೂ ಕೂಡ ಬೇರೆ ಬೇರೆ ರೀತಿಯ ಎಷ್ಟು ವಿಭಿನ್ನತೆಗಳು ನಾವು ನೋಡ್ತಾ ಇದ್ವಿ. ಆ ವಿಭಿನ್ನತೆಗಳನ್ನೆಲ್ಲ ಒಂದು ಕಡೆಗೆ ತಂದು ಅದನ್ನೊಂದು ಇದರಲ್ಲಿ ಒಂದು ದೇಶವಾಗಿ ಅದನ್ನು ಪ್ರೆಸೆಂಟ್ ಮಾಡಬೇಕಾದ್ರೆ ಅದಕ್ಕೊಂದು ಅದನ್ನ ಕಟ್ಕೊಡುವಂಥದ್ದು ಯಾವುದು?
ಹ್ಮ್ ಹ್ಮ್
ಒಂದು ಸಂವಿಧಾನ ಬೇಕೇ ಬೇಕಲ್ಲ ಸಂವಿಧಾನ.
ಹ್ಮ್ ಹೌದು. ಕೊನೆಯ ಪ್ರಶ್ನೆ ಸರ್, ನೀವು ಜಾತಿ ವಿಚಾರ ಪ್ರಸ್ತಾಪ ಮಾಡಿದ್ದಕ್ಕೆ ಹೇಳ್ತಾ ಇದ್ದೀರಿ. ಯಾಕೆ ನನ್ನ ಜಾತಿ ಭಾರತ, ನನ್ನ ಧರ್ಮ ಭಾರತ, ನನ್ನ ಸಿದ್ಧಾಂತ ಭಾರತ ಯಾಕಾಗ್ಲಿಲ್ಲ 75 ವರ್ಷ ಆದ್ರೂ ಕೂಡ?
ಯಾಕಾಗಲಿಲ್ಲ ಅನ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇದು ಜಾತಿಗ್ರಸ್ತ ಭಾರತ.
ಹ್ಮ್
ಮೂಲಭೂತವಾಗಿ ಜಾತಿಗಳನ್ನೇ ನೀತಿಗಳನ್ನಾಗಿ ಮಾಡಿಕೊಂಡಂತಹ ದೇಶ ಇದು.
ಹ್ಮ್
ಜಾತಿಗಳನ್ನು ನಾವು ಹೊಡೆದೋಡಿಸ್ಬೇಕು ಅಂತಲೇ ಬಾಬಾ ಸಾಹೇಬರು ಸಂವಿಧಾನವನ್ನು ಕೊಟ್ಟಿದ್ದು. ಅವರು ಅನಿಹಿಲೇಷನ್ ಆಫ್ ಕ್ಯಾಸ್ಟ್ ಅಂತ ಬರ್ತಿದ್ರು.
ಹ್ಮ್
ಅನಿಹಿಲೇಷನ್ ಆಫ್ ಕ್ಯಾಸ್ಟಲ್ಲಿ ಜಾತಿಗಳನ್ನು ಹೆಂಗೆ ನಾವು ಹೊಡೆದೋಡಿಸ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಾವೊಂದು ಪಠ್ಯವನ್ನಾಗಿ ತಗೊಳ್ಳೇ ಇಲ್ಲ.
ಹ್ಮ್
ಇಲ್ಲಿ ಇವತ್ತಿಗೂ ಕೂಡ ಜಾತಿಗಳು ಹರಳುಗಟ್ತಾ ಇದ್ದಾವೆ.
ಹ್ಮ್
ಲೋಹಿಯಾ ಒಂದು ಮಾತು ಹೇಳ್ತಾರೆ, caste are always crystallizing, never liquefies ಅಂತ. ಅವು ಯಾವಾಗಲೂ ಕೂಡ ಹರಳುಗಟ್ತಾ ಇರ್ತವೆ ಹೊರತು ಅದು ಯಾವತ್ತೂ ಲಿಕ್ವಿಫೈ ಆಗಲೇ ಇಲ್ಲ ಜಾತಿಗಳು.
ಹ್ಮ್
ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ ಏನಾಗಿದೆ, ಜಾತಿಗಳು ಹೆಚ್ಚು ಕಾನ್ಷಿಯಸ್ ಆಗ್ತಾ ಇದ್ದಾವೆ, ಹೆಚ್ಚು ಪ್ರಜ್ಞೆಯನ್ನು ಪಡ್ಕೊಳ್ತಾ ಇದ್ದಾವೆ.
ಹ್ಮ್
ನೀವು ನೋಡಿದಿರಿ ಮೊನ್ನೆ ಜಾತಿ ಗಣತಿ ಅಂಥ ಸಂದರ್ಭದಲ್ಲಿ ಆ ಜಾತಿಗಳ ಆಟಾಟೋಪಗಳನ್ನು ನೀವು ನೋಡಿದಿರಿ.
ಹ್ಮ್
ಅಂದರೆ ಒಂದು ಕಾಲದಲ್ಲಿ ಬಹುಶಃ 70-80ರ ದಶಕದಲ್ಲಿ ಜಾತ್ಯತೀತತೆ ಆಗ್ಬಿಡುತ್ತೆ ಅನ್ನೋವಂಥ ಒಂದು ಇದರಲ್ಲಿ ನಾವೆಲ್ಲ ಕೂಡ ಬೆಳೆದಿದ್ದು.
ಹ್ಮ್
ನಾವೆಲ್ಲ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ನಿನ್ನ ಜಾತಿ ಹೊರಟೋಗುತ್ತೆ ಅಂತ ತಿಳ್ಕೊಂಡಿದ್ವಿ.
ಹ್ಮ್
ಆದರೆ ಅದಾದ ಮೇಲೆ ರಾಜಕಾರಣಕ್ಕೆ ಜಾತಿ ಭಾಳ ಪ್ರಮುಖ ಅಂತ ಅನ್ನಿಸ್ಬಿಟ್ಟಾಗ ಜಾತಿಗಳನ್ನು ರಾಜಕಾರಣವೇ ಬೆಳೆಸೋಕೆ ಶುರು ಆಗ್ಬಾರ್ದು.
ಹ್ಮ್
ರಾಜಕಾರಣವೇ ಆ ಜಾತಿಗಳನ್ನು ಒಂದು ಯೂನಿಟ್ಸ್ ಆಗಿ ತಗೊಂಡು ಅವುಗಳನ್ನು ಬೆಳೆಸ್ತಾ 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 ಇವತ್ತು ಜಾತಿಗ್ರಸ್ತ ಪ್ರದೇಶ ಆಗಿದೆ.
ಹ್ಮ್ ಹ್ಮ್
ಅಂದರೆ ನಾವೀಗ ಇವತ್ತಿನ ದಿವಸ ನನ್ನ ಜಾತಿ ಒಂದೇ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಬುದ್ಧನಿಂದ ಹಿಡ್ಕೊಂಡು, ಬಸವಣ್ಣನಿಂದ ಹಿಡ್ಕೊಂಡು, ಅಂಬೇಡ್ಕರಿಂದ ಹಿಡ್ಕೊಂಡು ಎಲ್ಲರೂ ಕೂಡ ಜಾತ್ಯತೀತತೆ ಬಗ್ಗೆ ಹೇಳ್ತಾರೆ ಹೋದರು.
ಹ್ಮ್
ಆದರೆ ಅದನ್ನು ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ.
ಹ್ಮ್
ನಿಜವಾಗ್ಲೂ ಈ ದೇಶದ ದುರಂತ ನನ್ನ ಅನಿಸುತ್ತೆ. ಬಹುಶಃ ಸಂವಿಧಾನವನ್ನು ನಾವು ಎಲ್ಲರೂ ಅಳವಡಿಸ್ಕೊಂಡು ಎಲ್ಲರೂ ಅದನ್ನು ಫಾಲೋ ಮಾಡಿದ್ದು ಅಂದರೆ ಜಾತ್ಯತೀತ ದೇಶ ಆಗತ್ತೆ ಅನ್ನುವಂಥ ಆಶಯ ನನಗೆ.
ಹ್ಮ್ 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 ಸರ್, ಕೊನೆಯದಾಗಿ ಸಂವಿಧಾನ ದಿನಾಚರಣೆ ಅಂಗವಾಗಿ ಜನಕ್ಕೆ ನೀವೇನು ಹೇಳಿಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳೋದಿಷ್ಟೇ, ಸಂವಿಧಾನವನ್ನು ತಿಳ್ಕೊಳ್ಳಿ, ಸಂವಿಧಾನ ನಿಮ್ಮನ್ನು ರಕ್ಷಿಸುತ್ತೆ.
ಹ್ಮ್ ಹ್ಮ್
ಧರ್ಮೋ ರಕ್ಷಿತಿ ರಕ್ಷಿತಿ ಅಂತ ಹೇಳ್ತಾರಲ್ಲ, ಹಂಗೆ ಸಂವಿಧಾನೋ ರಕ್ಷಿತಿ ರಕ್ಷಿತಃ.
ಓಕೆ.
ಸಂವಿಧಾನವನ್ನು ನೀವು ರಕ್ಷಣೆ ಮಾಡಿಕೊಂಡು ಸಂವಿಧಾನ ನಿಮ್ಮನ್ನು ರಕ್ಷಣೆ ಮಾಡೋದು ಅಷ್ಟೇ.
ಹ್ಮ್ okay, thank you so much sir, ನಮ್ಮ ಜೊತೆಲಿ ಇದ್ದಿದ್ದಕ್ಕೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ರಿ.
Very simple. Thank you.
Thank you so much. Yes ವೀಕ್ಷಕರೇ, ಸಂವಿಧಾನ ಅನ್ನೋದು ಕೇವಲ ಒಂದು ಪುಸ್ತಕ ಮಾತ್ರ ಅಲ್ಲ, ಭಾರತೀಯರ ಜೀವನ ಅಂತ ಹೇಳ್ತಾ ಇರುವಂಥದ್ದು. ಈ ಜೀವನವನ್ನ ನಾವು ಯಾವ ರೀತಿಯಾಗಿ ಅಳವಡಿಸ್ಕೋತೀವಿ ಅನ್ನೋದು ನಮಗೆ ಬಿಟ್ಟದ್ದಾಗಿರುತ್ತೆ. ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ SumanTV Kannada.